ಈ ದಿನ ಬೆಂಗಳೂರು ಉತ್ತರ ವಿಭಾಗದ BUD 1 ಜಿಲ್ಲೆಯ 6 ವಲಯದ 49 ಪ್ರಕರಣಗಳಲ್ಲಿ ಗಾಂಜಾ 210.398 kg, bhang 3.925 kg, brown sugar 15.133 kg, MDMA 50.5656 kg gram ಅಂತ ಈ ವಿವಿಧ ಪ್ರಕರಣಗಳಲ್ಲಿ ಜಪ್ತುಪಡಿಸಿದ್ದ ಈ ಮಾಲ್ಗಳನ್ನು ಇವತ್ತು ಇದು ಕರ್ನಾಟಕ ವೇಸ್ಟ್ ಮ್ಯಾನೇಜ್ಮೆಂಟ್ ಏರಿಯಾದಲ್ಲಿ ಇವತ್ತು ನಾಶಪಡಿಸಲಾಯಿತು. ಸೊ ಮತ್ತು ಇವೆಲ್ಲ ಪ್ರಕರಣಗಳು 2024ವರೆಗೆ ಈ ಪ್ರಕರಣಗಳು ದಾಖಲಿಸಿದ್ರು. ಇದು ದಾಖಲಿಪಡಿಸಿದ್ದ ಎಲ್ಲ ಈ ವಿವಿಧ ಗಾಂಜಾ, ಬಾಂಗ್, ಬ್ರೌನ್ ಶುಗರ್ ಎಲ್ಲ MDMA ಇವತ್ತು ಈ ಏರಿಯಾದಲ್ಲಿ ನಾಶಪಡಿಸಿ ಎಲ್ಲ ಮುಕ್ತಾಯಗೊಳಿಸಿದ್ವಿ. ಧನ್ಯವಾದಗಳು.
ಎಷ್ಟು ಯಾವ ವರ್ಷದಿಂದ ಸ್ಟಾರ್ಟ್ ಆಗಿರೋದು, ಏನು ಯಾವಾಗಿಂದ ಯಾವಾಗಿನವರೆಗೂ ಶೇಖರಣೆ ಆಗಿದ್ದಂಥ ಇದು ಸರ್ ಡ್ರಗ್ಸ್?
2002 ಇಂದ 2024ರಿಂದ ವರೆಗೆ ಶೇಖರಣೆ ಆಗಿದ್ದ ವಿವಿಧ ಪ್ರಕರಣಗಳಲ್ಲಿ 49 ಪ್ರಕರಣಗಳಲ್ಲಿ 6 ವಲಯದಿಂದ ಇದು ಶೇಖರಣೆ ಆಗಿತ್ತು. ಇವತ್ತು ಇದು ನಾಶಪಡಿಸಲಾಯಿತು.
ಯಾವ್ಯಾವ ವಲಯ ಸರ್ ಅದನ್ನು?
ವಲಯ ಇದ್ದಿದ್ದು ಸುಬ್ರಹ್ಮಣ್ಯ ನಗರ, ಯಲಹಂಕ, ಗೋಕುಲ, ದಾಸರಳ್ಳಿ ಮತ್ತು RMB
ಇಷ್ಟು ಕಡೆಯಿಂದ.
ಇಷ್ಟು ಕಡೆಯಿಂದ, ನಂದಿನಿ ಲೇಔಟ್ ಇಷ್ಟು ಕಡೆಯಿಂದ ಸಂಗ್ರಹಣೆ ಆಗಿತ್ತು.
ಅದೇ ಹೊಸ ವರ್ಷದ ಟೈಮಲ್ಲೆಲ್ಲ ಸಾಕಷ್ಟು ನೀವೆಲ್ಲ ಇದು ಮಾಡ್ಕೊಂಡಿರಲ್ಲ, ಅವೆಲ್ಲ ಇವತ್ತು ಬಂದ್ ಮಾಡಿದ್ವಿ ಸರ್.
ಹಾಂ, ಯಾವುದು? ಹೌದು.
ಮತ್ತೇನಾದರೂ ಹೇಳೋದಿದೆ ಸರ್?
ಇಲ್ಲ, ಏನಿಲ್ಲ. ಇದು ಇನ್ನು ಮುಂದೆ ಮತ್ತೆ ಆ ಥರ ನಾವು ಪ್ರಕರಣಗಳು ದಾಖಲಿಸಿ ಮುಂದೆ ನಾವು ಅದನ್ನು ನಾಶಪಡಿಸೋಕ್ಕೆ ಮತ್ತು ವಿವಿಧ ಪ್ರಕರಣಗಳಲ್ಲಿ ಆ ಆರೋಪಿಗಳನ್ನು ಶಿಕ್ಷೆ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.